ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ನಮಸ್ತೆ ಎಲ್ರಿಗೂ, ಖಾಲಿ ಪುಸ್ತಕಕ್ಕೆ ಸ್ವಾಗತ. ಶಿವನ ಲಿಂಗದ ಮೇಲೆ ಪಾದವನ್ನಿಟ್ಟ ಗುರು, ಅವನನ್ನು ಗುರು ಎಂದು ಹೇಳುವ ಲಿಂಗಾಯತರು.
ಶ್ರೀ ಗುರುವೆಯನಗೆ ಕಾಯವು, ಶ್ರೀ ಗುರುವೆಯನಗೆ ಇಹವು, ಶ್ರೀ ಗುರು ಶ್ರೀ ಗುರುವೆಯನ.
ಪ್ರಾಣ ಪ್ರತಿಷ್ಠೆಗಾಗಿ ಸಿದ್ಧಗೊಂಡಿದ್ದ ಶಿವಲಿಂಗದ ಮೇಲೆ ದಿಗ್ಗಾಂವ್ ಗ್ರಾಮದ ಪಂಚಗೃಹ ಹಿರೇಮಠದ ಪೀಠಾಧಿಪತಿ ಸಿದ್ದವೀರ ಶಿವಾಚಾರ್ಯ ಶ್ರೀ ತಮ್ಮ ಪಾದವನ್ನೇ ಇರಿಸಿ ಪಾದಪೂಜೆ ಮಾಡಿಸಿಕೊಂಡಿದ್ದಾರೆ. ಅಜ್ಞಾನಿಗಳನ್ನ ಬಳಸ್ಕೊಳ್ಳೋದು ಅಂತ ಹೇಳಿದ್ರೆ ಹೀಗೆ ಅಂತ ಹೇಳಿ ಹಿಂದೂಗಳಂತೂ ಇದ್ದೇ ಇದ್ರು. ಹಿಂದೂಗಳಿಂದ ಹೊರಗೆ ಹೋದಂತವ್ರು ಲಿಂಗಾಯತರು, ಅವರು ಪೂಜೆ ಮಾಡೋದು ಶಿವಲಿಂಗವನ್ನೇ. ಬಟ್ ಈ ಶಿವಲಿಂಗದ ಮೇಲೆ ಈ ಸ್ವಾಮೀಜಿ ಯಾಕೆ ಪಾದ ಇಟ್ಟ ಅಂತ ಹೇಳೋದು ಇವತ್ತಿನವರೆಗೂ ಗೊತ್ತಾಗ್ಲಿಲ್ಲ. ಬಟ್ ಅದು ಸೈಕಾಲಜಿಕಲಿ ಆಗಿ ಏನ್ ಹೇಳೋಕ್ ಹೊರಟತ್ತೆ ಅಂತ ಹೇಳಿದ್ರೆ, ಅಟೆನ್ಷನ್ ಭೀತಿ. ಅಂದ್ರೆ ನಾನು ಕಳೆದು ಹೋಗ್ತಿದ್ದೇನೆ, ಒಳ್ಳೊಳ್ಳೆ ಸ್ವಾಮೀಜಿಗಳೆಲ್ಲ ಹೊರಗೆ ಬಂದ್ಬಿಟ್ರೆ ಈ ಸ್ವಾಮೀಜಿಯ ಒಂದು ಪ್ರತಿಷ್ಠೆಗೆ ಕುಂದುಂಟಾಗತ್ತೆ, ಆ ಸ್ವಾಮೀಜಿ ಹೆಸರು ಯಾರು ಕೇಳಿರೋದಿಲ್ಲ, ಅದಕ್ಕೋಸ್ಕರ ಅಟೆನ್ಷನ್ ಸೀಕಿಗೋಸ್ಕರ ಇಂಥ ಸ್ವಾಮೀಜಿಗಳು ಈ ರೀತಿಯಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಬಟ್ ನಾನಿಲ್ಲಿ ಹೊರಟಿರುವಂತದ್ದು, ಲಿಂಗಾಯತ ಮಠಗಳೆಲ್ಲವೂ ಕೂಡ ರಾಜಕೀಯದ ಕಡೆ ಮುಖ ಮಾಡಿದಾಗ ಅಥವಾ ಲಿಂಗಾಯತರು ಎಲ್ಲರೂ ಕೂಡ ರಾಜಕೀಯದ ಕಡೆ ಮುಖ ಮಾಡಿದಾಗ ತಮ್ಮ ತಮ್ಮಲ್ಲಿ ನಾನು ಲಿಂಗಾಯತ, ನೀನು ವೀರಶೈವ, ನಾನು ಪಂಚಮ, ನಾನು ಪಂಚಮಸಾಲಿ, ಅಥವಾ ನಾನು ಚತುರ್ಥ, ಅಥವಾ ನಾನು ಲಿಂಗವಂತ ಅಂತ ಹೇಳುವಂತ ಒಂದು ಸಮಾಜ. ನಿಮ್ಮನ್ನೇ ನೀವು ಪ್ರಶ್ನೆ ಮಾಡ್ಕೊಳ್ಬೇಕಾದದ್ದು, ಶಿವಲಿಂಗದ ಮೇಲೆ ಕಾಲಿಟ್ಟಂತ ಗುರು, ರಾಜಕೀಯದ ಒಳಗೆ ಮೂಗು ತೂರಿಸುವ ಗುರುಗಳೆಲ್ಲರೂ ನಿಮ್ಗೆ ಬೇಕಾ ಈಗಲೂ ಅಂತ ಹೇಳುವಂಥದ್ದು. ಇದ್ರಲ್ಲಿ ನಾನು ನಿಮಗೆ 4 ಸಬ್ಜೆಕ್ಟ್ ಅನ್ನ ಹೇಳ್ತೇನೆ. ಎಲ್ರಿಗೂ ಬಂತು, ಇದು ಹಿಂದೂಗಳಿಗೂ ಕೂಡ ಪಾಠವೇ. ಈ ಮನುಷ್ಯರಲ್ಲಿ 3 ವಿಧ ಇರ್ತಾರೆ. ಒಂದು ಸುಜ್ಞಾನಿ, ಜ್ಞಾನಿ, ಅಜ್ಞಾನಿ. ಈ ಸುಜ್ಞಾನಿಗಳು ಸಿಗುದೇ ಬಾರಿ ಅಪರೂಪ ಆಯ್ತಾ. ಇವರು ಎಲ್ಲೂ ಕೂಡ ಮಾತಾಡೋದಿಲ್ಲ. ಇವರಿಗೆ ಮಾತಾಗ್ಲಿ, ದುಃಖ ಆಗ್ಲಿ, ವಿಷಾದ ಆಗ್ಲಿ, ನೋವಾಗ್ಲಿ ಇವರು ಯಾರ ಹತ್ರನೂ ಹೇಳೋದು ಇಲ್ಲ. ಅವ್ರು ಅವರಷ್ಟಕ್ಕೆ ಅವರ ಒಂದು ಕ್ರಿಯಾಕರ್ಮಗಳೇನಿದೆಯೋ ಅದನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಉದಾಹರಣೆಗೆ ನಿಮ್ಗೆಲ್ರಿಗೂ ಗೊತ್ತುಂಟು, ತುಮಕೂರು ಸಿದ್ಧಗಂಗಾ ಶ್ರೀಗಳಿರ್ಬೋದು, ಅಥವಾ ಸ್ವರ್ಣವಲ್ಲಿ ಮಠದ ಅಲ್ಲಿ ಯಾರ್ಯಾರು ಸ್ವಾಮೀಜಿಗಳಾಗಿ ಬಂದಿದ್ದಾರೆ ಆ ಪರಂಪರೆ ಇರ್ಬೋದು, ನಂತರ ಅಘೋರಿಗಳಿರ್ಬೋದು. ಇವ್ರು ಯಾರು ಕೂಡ ಏನನ್ನೂ ಹೇಳೋದಿಲ್ಲ, ಬಟ್ ಮಾಡಿ ತೋರಿಸ್ತಾ ಹೋಗ್ತಾ ಇರ್ತಾರೆ. ಇನ್ನು ಇವರಿಗೆ ಒಂದಿಷ್ಟು ಜನ ಭಕ್ತರು ಇರ್ತಾರೆ, ಹಾಗಂತೇಳಿ ಇವರು ಆ ಭಕ್ತರನ್ನ ಕಟ್ಟಿಕೊಂಡು ಮೆರೆಯೋದಿಲ್ಲ. ಜ್ಞಾನಿಗಳು ಅಂತಿರ್ತಾರೆ. ಇವರು ಸುಮಾರು 40% ಅಷ್ಟು ಜನ ಇದ್ದಾರೆ. ಇವರು ಉತ್ತಮವಾದ ವಿಷಯಗಳನ್ನ ಜನರಿಗೆ ತಲುಪಿಸುವಲ್ಲಿ ನೆರವಾಗುವವರು. ಇವರು ಯಾವತ್ತೂ ಕೂಡ ಹೊರಗೆ ಬಂದು ಹೇಳೋದಿಲ್ಲ, ಬಟ್ ಜನ ಅವರ ಹತ್ರ ಹೋದಾಗ ತುಂಬಾ ವಿಷಯಗಳನ್ನ ಹೇಳ್ತಾರೆ. ಇದರಲ್ಲಿ 3000 ಮಠದ ಸ್ವಾಮಿಗಳಿರ್ಬೋದು, ಅಥವಾ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿರ್ಬೋದು, ಅಥವಾ ಹೊಸನಗರದ ಪೀಠಾಧೀಶ್ವರ ಇರ್ಬೋದು. ಇಲ್ಲಿ ಇನ್ನೊಂದು ವಿಷಯ ಹೇಳ್ತೇನೆ, ಏನೇ ಬರಲಿ ಭಗವಂತನ ಲೀಲೆ ಇರಲಿ ಅಂತ ಹೇಳೋದು, ಅಂದ್ರೆ ಅದು ಇದ್ದೇ ಇರ್ಲಿ ಆಯ್ತಾ. ನಂತರ ಸಿದ್ದೇಶ್ವರ ಸ್ವಾಮೀಜಿಗಳ ಹೆಸರನ್ನ ನೀವೆಲ್ಲರೂ ಕೇಳಿರ್ತೀರಿ. ಇವರು ಚುಟುಕುಗಳಲ್ಲಿ ಕಟುಕಿದವರು ಆಯ್ತಾ, ಕತೆಗಳಲ್ಲಿ ಜೀವನವನ್ನ ಕಟ್ಟಿಕೊಟ್ಟವರು.
ಆ ಸರ್ವಜ್ಞನಿಂದ DVGವರೆಗೂ ಕೂಡ ಇವರು ಅದನ್ನೆಲ್ಲವನ್ನ ಮಿಕ್ಸ್ ಮಾಡಿ ಹೇಳ್ದಂಥವ್ರು. ಇಂಥವ್ರು ಕೂಡ ಇದ್ದಾರೆ. ಈ ಜ್ಞಾನವಂತರು ಕೂಡ ಯಾರಿಗೂ ಕೈಗೂ ಸುಲಭವಾಗಿ ಸಿಕ್ಕೋದಿಲ್ಲ. ನಂತರ ಬರುವುದೇ ಈ ಅಜ್ಞಾನಿಗಳು. ಈ ಅಜ್ಞಾನಿಗಳು ಒಂದಿಷ್ಟು ಜನ ಗುರುಗಳನ್ನ ಕಟ್ಟಿಕೊಂಡು ಆ ಗುರುಗಳನ್ನ ಮೆರೆಸ್ಲಿಕ್ಕೆ ಶುರು ಮಾಡ್ತಾರೆ. ಆ ಗುರುಗಳನ್ನ ಮೆರೆಸ್ಲಿಕ್ಕೆ ಇವರು ಸಿಗೋದು ಮುಗ್ಧರಾದಂತ ಒಂದಿಷ್ಟು ಜನ. ಆ ಮುಗ್ಧರು, ಈ ಅಜ್ಞಾನಿಗಳು ಆ ಮುಗ್ಧರನ್ನ ಈ ರೀತಿಯಾಗಿ ಬಳಸ್ಕೊಳ್ತಾ ಹೋಗ್ತಾರೆ. ಈ ರೀತಿಯಾಗಿ ಬಳಸ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಸ್ವಾಮೀಜಿಗಳಿಗೆಲ್ಲರಿಗೂ ಅಟೆನ್ಷನ್ ಸೀಕ್ ಶುರು ಆಗುತ್ತೆ. ನಾನು ಮೊದಲೇ ಇದನ್ನು ಹೇಳಿದೆ. ಇಲ್ಲಿ ಈ ಅಟೆನ್ಷನ್ ಸೀಕ್ ಶುರು ಆದ ನಂತರ ಎಲ್ಲರ ಸ್ವಾಮೀಜಿಗಳ ಒಂದು ಪರಿಸ್ಥಿತಿಯು ಸಹ ಇದೆ. ಅವರಿಗೆ ದೇವರು ಅಂತ ಹೇಳಿದ್ರೆ ನಾನು ಅನ್ನುವಂಥ ಪರಿಕಲ್ಪನೆ, ಆದ್ರೆ ನಾನು ಎಂಬುದೇ ಇಲ್ಲ, ನಾನು ಎಂಬುದು ದೊಡ್ಡ ಶೂನ್ಯ ಅಂತೇಳಿ ಯಾವತ್ತೂ ಶ್ರೀಕೃಷ್ಣ ಪರಮಾತ್ಮ ಹೇಳಿ ಆಗಿದೆ, ಆಯ್ತಾ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಶಿವ ಕೂಡ ನಿರಾಕಾರ ರೂಪಿ ಅಂತಾನೆ ಲಿಂಗಾಯತರು ಇವತ್ತಿಗೂ ಕೂಡ ಲಿಂಗಧಾರಣೆಯನ್ನ ಮಾಡ್ತಾರೆ. ಲಿಂಗಾಯತರು ಯಾಕೆ ಇವತ್ತಿಗೂ ಪ್ರತಿಭಟನೆ ಮಾಡ್ತಿಲ್ಲ ಅಂತ ಹೇಳೋದ್ರ ಜೊತೆಗೆ ನನಗೆ ಇವತ್ತು ಅನ್ಸಿದ್ದು, ಈ ಗುರುಗಳನ್ನ ಮಾಡಿದ್ದು ನೀವು ಲಿಂಗಾಯತರು, ನೀವು ಕೊರಳಿಗೆ ಲಿಂಗ ಧಾರಣೆ ಮಾಡ್ತೀರಿ, ಲಿಂಗ ಧಾರಣೆಯನ್ನ ಮಾಡ್ತೀರಿ ಅಂತಾನು ಇಟ್ಕೊಳ್ಳಿ. ನೀವು ದಾರದಲ್ಲಿ ಅದು ಒಂದು ಲಿಂಗವನ್ನ ಕಟ್ಟಿಕೊಂಡಿರ್ತೀರಿ, ಶಿವರಾತ್ರಿ ದಿನದಂದು ಅದಕ್ಕೆ ನೀರನ್ನ ಬದಲಾಯಿಸ್ತೀರಿ. ನಿಮ್ಗೆ ಇಷ್ಟ ದೇವರು, ಮನೆ ದೇವರು ಎಲ್ಲವೂ ಕೂಡ ಶಿವನ ಅವತಾರಗಳು ಹಾಗೂ ಶಿವನೇ. ಹಾಗಿದ್ದಾಗ ಆ ಶಿವ ನಮಗೂ ಕೂಡ ಅನ್ವಯಿಸೋದ್ರಿಂದ ನಾನು ನಿಮ್ಮೆಲ್ರಿಗೂ ಈ ಪ್ರಶ್ನೆಯನ್ನ ಕೇಳ್ತಿದ್ದೇನೆ. ಒಂದು ಗುರೂಜಿ ಅಂತ ಹೇಳ್ಸ್ಕೊಂಡಂತ ಒಂದು ಮನುಷ್ಯ ಲಿಂಗದ ಮೇಲೆ ಕಾಲಿಟ್ಟು ಪೂಜೆ ಮಾಡಿಸ್ಕೊಳ್ತಾ ಇರ್ತಾನಲ್ಲ, ನಿಮಗೇನು ಅನ್ಸೋದಿಲ್ವಾ? ನಿಮ್ಮ ಕುತ್ತಿಗೆಯಲ್ಲಿರುವಂತಹ ಆ ಲಿಂಗ ದಾರ ಏನಿದೆಯಲ್ಲ, ಆ ದಾರದಲ್ಲಿರುವಂತಹ ಲಿಂಗವನ್ನ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ನಿಮ್ಮ ಆತ್ಮಸಾಕ್ಷಿಗಾಗಿ ಒಂದು ಸಲ ನೀವು ಕೇಳ್ಕೊಳ್ಳಿ ಅಂತೆ, ಇದು ಈ ಮಾಡ್ತಿರೋದು ಸರಿನಾ? ವೈಚಾರಿಕ ವಿಷಯಕ್ಕೆ ಮೂಗು ತೋರಿಸ್ಕೊಂಡು ಬರುವಂತ ಪೀಠಾಧಿಪತಿಗಳಿರ್ಬೋದು, ಅಥವಾ ಈ ರೀತಿಯಾಗಿ ಹಿಂದೂ ಧರ್ಮದ ವಿರುದ್ಧ ದ್ವೇಷ ಕಾರದಂತ ಪೀಠಾಧಿಪತಿಗಳಿರ್ಬೋದು, ಅಥವಾ ಹಿಂದೂ ಧರ್ಮದ ಬಗ್ಗೆ ಅಥವಾ ಲಿಂಗಾಯತ ಧರ್ಮದ ಬಗ್ಗೆ ಅಥವಾ ನಿಮ್ಮ ಇಷ್ಟ ದೇವರ ಬಗ್ಗೆನೇ ಬೇಕಾಬಿಟ್ಟಿ ಮಾತಾಡುವಂತಹ ಗುರುಗಳಿರ್ಬೋದು. ಇವ್ರು ಯಾರ ಮೇಲೂ ನಿಮಗೆ ಒಂದು ಇಷ್ಟು ಸಣ್ಣ ಅಸಹನೆ ಬರ್ತಾ ಇಲ್ವೇ? ಹಾಗಾದ್ರೆ ಬಸವಣ್ಣನವರು ಯಾವುದೇ ಅಸಹನೆ ಇಲ್ಲದೆ ನಿಮ್ಮನ್ನ ಲಿಂಗಾಯತರು ಅಂತ ಗುರುತಿಸಿದ್ರೆ, ಬಸವಣ್ಣನವರ ನೈಜವಾದಂತ ಕಳಕಳಿ ಏನಿತ್ತು? ಹಿಂದೂ ಧರ್ಮದಿಂದ ನೀವು ಬೇರೆ ಹೋದ್ರೂ ಕೂಡ ಮೂಲ ಹಿಂದೂ ಧರ್ಮದ ಒಂದು ದೇವರನ್ನ ಕಟ್ಟಿಕೊಂಡು ಹೋಗಿದ್ದೀರಿ. ಆ ದೇವರು ನಿಮ್ಗೆ ಶಾಂತಿಯನ್ನ ಮತ್ತೆ ನೆಮ್ಮದಿಯನ್ನ ಕೊಡ್ಬೇಕು ಅಂತ ಹೇಳುವಂತ ಉದ್ದೇಶ, ಜೊತೆಗೆ ಭೇದ ಭಾವ ಇರಬಾರ್ದು ಅಂತ ಹೇಳುವಂತ ಒಂದು ಉದ್ದೇಶ, ಈ ಎಲ್ಲ ಉದ್ದೇಶಕ್ಕೋಸ್ಕರ ನೀವು ಲಿಂಗವಂತರಾಗಿ ಆ ಲಿಂಗವನ್ನ ಮೈ ಮೇಲೆ ಧಾರಣೆ ಮಾಡಿಕೊಂಡು ಯಾವನೋ ಒಬ್ಬ ಬಂದು ಲಿಂಗದ ಮೇಲೆ ಕಾಲಿಟ್ಟು ಪೂಜೆ ಮಾಡ್ತಾ ಇರ್ಬೇಕಾದ್ರೆ, ಬಾಕಿಯವರೆಲ್ಲರೂ ಅದನ್ನ ನೋಡ್ತಾ ಇರ್ಬೇಕಾದ್ರೆ ನಿಮಗೆ ಯಾರಿಗೂ ಕೂಡ ಆತ್ಮಸಾಕ್ಷಿ ಚುಚ್ಚೋದಿಲ್ವೇ? ಇದಿಲ್ಲಿ ಲಿಂಗವನ್ನ ಧರಿಸ್ತೀರಿ, ನೀವು ಲಿಂಗಾಯತರಿದ್ದೀರಿ, ನಿಮಗೆ ಶಿವನೇ ಪರಮ ದೈವ, ಓಂ ನಮಃ ಶಿವಾಯ ಅಂತ ಹೇಳೋದೇ ನಿಮ್ಮ ಪರಮ ದೈವ ಆಗಿದ್ದರೆ ನಿಮ್ಮ ಆತ್ಮಸಾಕ್ಷಿಗೆ ಚುಚ್ಚುವುದಿಲ್ಲವೇ? ನಮ್ಗೆ ಶಿವ ದೇವರು ಅಂತ ಹೇಳಿ ನಮ್ಗೆ ಮೈ ಉರಿತಾ ಇದೆ. ಸ್ಪಷ್ಟವಾಗಿ ಬಸವಣ್ಣನವರಿಂದ ಹೊರಟಂತಹ ನಿಮಗೆ ಯಾಕೆ ಇನ್ನೂ ಆಕ್ರೋಶ ಬರ್ತಾ ಇಲ್ಲ? ಸೊ ನಿಮ್ಮ ಆಕ್ರೋಶಗಳು ಏನಿದ್ರು ಕೂಡ ಲಿಂಗಾಯತ ಬೇರೆ, ವೀರಶೈವ ಬೇರೆ ಅಂತ ಹೇಳೋದ್ರಲ್ಲಿ ಮಾತ್ರ ಇದೆಯೇ? ಇದು ನನ್ನ ಇವತ್ತಿನ ಪ್ರಶ್ನೆ. ಈ ಪ್ರಶ್ನೆಯೊಂದಿಗೆ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.